ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಕೆಲವು ಸಮಸ್ಯೆಗಳನ್ನು ಹೇಳಿದ್ರು, ರಾಜ್ಯ ಸರ್ಕಾರದಿಂದ ಆಗಬೇಕು. ನಾನು ಅದಕ್ಕೆ ಒಂದು ಮೀಟಿಂಗ್ ಮಾಡೋಣಪ್ಪ, ಚರ್ಚೆ ಮಾಡಿ, ಅದಕ್ಕೆ ಚರ್ಚೆ ಮಾಡಿ ಏನು ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡೋಣ ಅಂತ ಹೇಳಿದ್ದೀನಿ. ರೈತರು ಅವ್ರ ಸಮಸ್ಯೆಗಳನ್ನು ಹೇಳಿದ್ದಾರೆ. ನಮಗೆ 3,500 ಕೊಟ್ಟರೆ ಇದಲ್ಲದೆ H&T harvesting and transport cost ಅಲ್ಲದೆ 3,500 ಕೊಡಬೇಕು ಅಂತ ಅವರು ಅಭಿಪ್ರಾಯ ವ್ಯಕ್ತ ಮಾಡಿದರು. 3,200 ರೂಪಾಯಿಗೆ TC 11.25 ಇಳುವರಿಗೆ ಒಪ್ಕೊಂಡಿದ್ರು. ಅದಕ್ಕೆ ನಾನು ಇವತ್ತು ಚರ್ಚೆ ಆದಮೇಲೆ ಅಂತಿಮವಾಗಿ ಒಂದು ತೀರ್ಮಾನ ಮಾಡಿ ಕೇಂದ್ರ ಸರ್ಕಾರದ ಸಮಸ್ಯೆಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಮುಂದೆ ಇರ್ತಕ್ಕಂಥ ಸಮಸ್ಯೆಗಳು, ಈಗ for example MSP sugar 31 ರೂಪಾಯಿ ನಿಗದಿ ಮಾಡಿದರು, ಅದನ್ನು 41 ರೂಪಾಯಿ ಮಾಡಬೇಕು ಅಂತಕ್ಕಂಥದ್ದನ್ನು ಪ್ರಸ್ತಾಪ ಮಾಡಿದ್ದಾರೆ.
MSP ethanol
ಆಮೇಲೆ ethanol allocation ಅದನ್ನು ಮಾಡಬೇಕು ಅಂತ ಹೇಳಿದ್ದಾರೆ.
ethanol
ಮತ್ತು ರಫ್ತು ಆಗ್ತಾ ಇತ್ತಲ್ಲ, 1 ಮಿಲಿಯನ್ ಲಕ್ಷ ಟನ್,
10 ಲಕ್ಷ ಮೆಟ್ರಿಕ್ ಟನ್ ಪರ್ಮಿಷನ್ ಕೊಟ್ಟಾರೆ.
ಅದೇ 10 ಲಕ್ಷ ಅಂದರೆ 10 ಲಕ್ಷ ಅಂದರೆ 1 ಮಿಲಿಯನ್, 1 ಮಿಲಿಯನ್ ಮಾಡಬೇಕು. ಅದನ್ನು 20 ಲಕ್ಷದಕ್ಕೆ ಕೊಂಡೊಯ್ಯಬೇಕು ಅಂತಕ್ಕಂಥದ್ದನ್ನು 20 ಲಕ್ಷ ಅವಕಾಶ ನಮಗೆ ರಫ್ತು ಮಾಡ್ತಕ್ಕಂಥದ್ದನ್ನು 20 ಲಕ್ಷ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಅದಕ್ಕೆಲ್ಲ ಒಂದು ನಿಯೋಗ ಹೋಗೋಣಪ್ಪ,
Gujarat के number, Gujarat का Gujarati
sugar factory owners, ಅವರ ಪ್ರತಿನಿಧಿಗಳು ಮತ್ತು ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು, ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು
Lok Sabha.
discrimination,
ಹೋಗೋಣ, ಪ್ರೈಮ್ ಮಿನಿಸ್ಟರ್ನ ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳನ್ನ ಭೇಟಿ ಮಾಡೋಣ, ಅವ್ರಿಗೆ ಒತ್ತಾಯ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿದ್ದೀನಿ.
discrimination, ಬೇರೆ ಸ್ಟೇಟ್.
ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ. ಅಂತಿಮವಾಗಿ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳಿಗೆ ಅನ್ವಯ ಆಗೋ ರೀತಿಯಲ್ಲಿ 3,200 ರೂಪಾಯಿ ಒಂದು ಮೆಟ್ರಿಕ್ ಟನ್ಗೆ ಏನು ಒಪ್ಪಂದ ಮಾಡ್ಕೊಂಡಿದ್ರು ಬೆಳಗಾಂನವರು, ಅದ್ರ ಜೊತೆಗೆ 50 ರೂಪಾಯಿಯನ್ನು ಶುಗರ್ ಫ್ಯಾಕ್ಟ್ರಿ ಮಾಲೀಕರುಗಳು ಕೊಡ್ತಕ್ಕಂಥದ್ದು, ಇನ್ನು 50 ರೂಪಾಯಿಯನ್ನು ಸರ್ಕಾರ ಕೊಡ್ತಕ್ಕಂಥದ್ದು. ಸುಮಾರು 6 ಎಷ್ಟು?
600, 6 ಲಕ್ಷ.
6 ಲಕ್ಷ, 600 ಲಕ್ಷ.
600 ಕೋಟಿ.
ಒಟ್ಟು 3300 ಆಗುತ್ತೆ. ಅದು ಮೊದಲೇ ಕೇಳಿ.
ಕ್ರಶ್ ಆಗೋದು 6 ಕೋಟಿ.
ಸರ್, 6 ಕೋಟಿ 6 ಕೋಟಿ 70 ಲಕ್ಷ ಟನ್ನು ಸರ್.
30
ಅಷ್ಟಾಗೋದಿಲ್ಲ, 6 ಕೋಟಿ.
3300 ರೂಪಾಯಿ.
ಸುಮಾರು 6 ಕೋಟಿಗಿಂತ ಹೆಚ್ಚಾಗ್ಬೋದು.
6 ಕೋಟಿ.
6 ಕೋಟಿ
Ton ton ton.
Ton, metric ton sugar ಪ್ರತಿ ವರ್ಷ ಈ ವರ್ಷ ಉತ್ಪಾದನೆ ಆಗ್ತದೆ.
5 ಲಕ್ಷ, 5,40,000.
ಅಲ್ಲ, ಕಳೆದ ವರ್ಷ 5 ಲಕ್ಷದ
5 ಕೋಟಿ, 5 ಕೋಟಿ.
ಆ?
ಐದು.
ಏ, ಯಾರ್ರೀ ಶುಗರ್ ಮಿನಿಸ್ಟ್ರು?
ಇಲ್ಲ.
ಆ?
Sugar
5.6.
ಈ ವರ್ಷ ಅಂದಾಜು ಎಷ್ಟು ಮಾಡಿದ್ದೀರಿ?
ಅಲ್ಲ ಅಲ್ರಿ, ಒಂದು ಫ್ಯಾಕ್ಟ್ರಿ ಅಷ್ಟು ಕ್ರಷಿಂಗ್ ಮಾಡ್ತಾರೆ.
5 ಕೋಟಿ.
5.6 crore tons. ಹಾಂ.
5.6 crore, sir, last year ಆಯ್ತು sir. This year we are expecting 6.6 crores.
6 crores.
ಹೋದ ವರ್ಷ 5.6 crore metric ton
Sugar conversion.
Sugar convert ಆಗಿತ್ತು, ಶುಗರ್ ಆಗಿ ಪ್ರೊಡ್ಯೂಸ್ ಆದದ್ದು ಶುಗರ್. ಈ ವರ್ಷ ಸುಮಾರು 6 ಕೋಟಿಗೂ ಹೆಚ್ಚು ಮೆಟ್ರಿಕ್ ಟನ್ ಶುಗರ್ ಉತ್ಪಾದನೆ ಆಗ್ಬೋದು ಅಂತಕ್ಕಂಥ ಅಂದಾಜಿದೆ.
ಅಷ್ಟು ಕಬ್ಬು ಕ್ರಷ್ ಆಗುತ್ತೆ.
ಕಬ್ಬು ನುರಿಯೋದು.
ಪರ್ಸೆಂಟೇಜ್ ಹೆಚ್ಚು ಬಂದ್ರೆ ಸಕ್ಕರೆ ಹೆಚ್ಚಾಗುತ್ತೆ.
ಅದು ನೋಡಿ, ಅದನ್ನು ಇವ್ರ ಹತ್ರ ತಿಳ್ಕೊಂಡು ಬರ್ಕೊಳ್ಳಿರಿ. ನಾನು ಹೇಳೋದು ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು.
ಕರೆಕ್ಟ್ ಹೇಳಿದ್ರಿ, ಕಬ್ಬ ಕಬ್ಬ.
ಶುಗರ್ ಡೈರೆಕ್ಟ್ರು ಇದಾರಲ್ಲ, ಅವ್ರ ಹತ್ರ ತಿಳ್ಕೊಂಡು ಬರ್ಕೊಳ್ಳಿ ಕರೆಕ್ಟಾಗಿ.
11ಕ್ಕ ಸರ್.
ಏ ನೋಡಪ್ಪ.
ಜಿಲ್ಲೆಯಿಂದ.
ಬೇರೆ ಇರುತ್ತೆ.
ಒಂದೊಂದು ಜಿಲ್ಲೆಗೂ ಒಂದೊಂದು ಥರ ಇದೆ. ಕಾವೇರಿ ಬೇಸಿನಲ್ಲಿ ಅಲ್ಲ, ಸಾರಿ, ಕೃಷ್ಣಾ ಬೇಸಿನಲ್ಲಿ ಒಂಥರ ಇದೆ, ಕಾವೇರಿ ಬೇಸಿನಲ್ಲಿ ಒಂಥರ ಇದೆ, ಆಮೇಲೆ ಮಲಪ್ರಭಾ ಬೇಸಿನಲ್ಲಿ ಒಂಥರ ಇದೆ, ಭೀಮಾ ಬೇಸಿನಲ್ಲಿ ಒಂಥರ ಇದೆ, ತುಂಗಭದ್ರಾ ಬೇಸಿನಲ್ಲಿ ಒಂಥರ ಇದೆ.
ಕಾವೇರಿ ಬೇಸನ್ನಲ್ಲಿ ಕಡಿಮೆ, ಭೀಮಾ ಬೇಸನ್.
ಡೀಟೇಲ್ಸ್ ಎಲ್ಲ ಸರ್ಕಾರಿ ಆದೇಶದೊಳಗೆ ಬರ್ತದೆ.
ಅದಕ್ಕೆ ಇವೆಲ್ಲ ಡೀಟೈಲ್ ಹೇಳ್ತೀನಿ, ಸ್ವಲ್ಪ ಡೀಟೈಲ್ ಆಗಿ ಸರ್ಕಾರಿ ಆಜ್ಞೆಯಲ್ಲಿ ಮಾಡ್ತೀವಿ. 50 ರೂಪಾಯಿ ಶುಗರ್ ಫ್ಯಾಕ್ಟ್ರಿಯಿಂದ ಕೊಡ್ತಕ್ಕಂಥದ್ದು, 50 ರೂಪಾಯಿನ ಸರ್ಕಾರ ಕೊಡ್ತಕ್ಕಂಥದ್ದು, ಅಂದರೆ 3,300 ರೂಪಾಯಿ
3300 per metric ton.
Per metric ton, 3,300
Recovery.
ರೂಪಾಯಿ. ಅಂದರೆ DC ಹೇಳಿರೋ ಪ್ರಕಾರ 11.25 ಮೆಟ್ರಿಕ್, I mean ರಿಕವರಿಗೆ 11.25% ರಿಕವರಿಗೆ 3,300, 10.25 ರಿಕವರಿಗೆ 3,200. ಅಂದರೆ ಏನು DC ಬೆಳಗಾಂನವ್ರು ಹೇಳಿದರು, ಅದಕ್ಕಿಂತ 100 ರೂಪಾಯಿ ಜಾಸ್ತಿ ಒಂದು ಟನ್ನಿಗೆ.
ಹಾಂ.
ಸರಿ ಸಮ ಕೊಡೋದು ಮೇಡಮ್. 3,300 ಸರ್ಕಾರದ ಅವ್ರದ್ದು ಸೇರಿ ಫೈನಲ್.
ಅದೇ ಸರ್ಕಾರ 50 ರೂಪಾಯಿ, ಅವ್ರು 50 ರೂಪಾಯಿ ಕೊಡೋದು ಹೆಚ್ಚುವರಿಯಾಗಿ.
ಹೆಚ್ಚುವರಿ
3,000 ಅವರು ಏನು DC ಹೇಳಿದರು ಅದಕ್ಕಿಂತ 100 ರೂಪಾಯಿ ಜಾಸ್ತಿ.
3200.
ಸೊ ಅದನ್ನು ಕೊಡಬೇಕು ಅಂತೇಳಿ ಎಲ್ಲ ಶುಗರ್ ಫ್ಯಾಕ್ಟ್ರಿ ಮಾಲೀಕರುಗಳಿಗೆ ಹೇಳಿದ್ದೀನಿ. ಬಹುತೇಕವಾಗಿ ಒಪ್ಕೊಂಡಿದ್ದಾರೆ. ಕೆಲವರು ಮಾತ್ರ ಸ್ವಲ್ಪ ಬುಯ್ಗುಡ್ತಾ ಇದ್ದರು.
ಸಹಮತಿಸಲಿಲ್ಲ.